ಕೋಗಿಲು ಬಡಾವಣೆಯಲ್ಲಿ ಅಕ್ರಮ ಮನೆಗಳ ತೆರವು ವಿಚಾರ ತೀವ್ರ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಒಂದೆಡೆ ಕೇರಳ ಸರ್ಕಾರ ನಮ್ಮ ರಾಜ್ಯದ ವಿಚಾರಕ್ಕೆ ಮೂಗು ತೂರಿಸಿದ್ದು ರಾಜಕೀಯವಾಗಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ನಡುವೆ ಸಿಎಂ ಸಿದ್ದರಾಮಯ್ಯ ಅವರು ಗೃಹ ಕಚೇರಿ ಕೃಷ್ಣಾದಲ್ಲಿ ನಗರಾಭಿವೃದ್ಧಿ ವಸತಿ ಇಲಾಖೆಯ ಅಧಿಕಾರಿಗಳ ಜೊತೆ ಮಹತ್ವದ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಸಭೆಯಲ್ಲಿ ಡಿಸಿಎಂ ಡಿಕೆಶಿ, ಜಮೀರ್ ಅಹಮದ್ ಖಾನ್ ಸೇರಿ ಹಲವರು ಭಾಗಿಯಾಗಿದ್ದಾರೆ. ಮತ್ತೊಂದು ಮತ್ತೊಂದು ಕಡೆ ಈ ಲೇಔಟ್ ಬಗ್ಗೆ ಆಘಾತಕಾರಿ ವಿಚಾರಗಳು ಕೂಡ ಬೆಳಕಿಗೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಅಂದರೆ ಎರಡು ವರ್ಷಗಳ ಹಿಂದೆ ಈ ಜಾಗ ಕಂಪ್ಲೀಟ್ ಖಾಲಿಯಾಗಿತ್ತು, ಯಾವುದೇ ಮನೆಗಳೇ ಇರಲಿಲ್ಲ. ಇದಕ್ಕೆ ಸಾಕ್ಷಿಯಾಗಿ ಸ್ಯಾಟಲೈಟ್ ಫೋಟೋ ಕೂಡ ಲಭ್ಯ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಷ್ಟು ಮನೆಗಳು ಹೇಗೆ ಸಾಧ್ಯ ಎಂಬ ಪ್ರಶ್ನೆ ಮೂಡಿದೆ. ಕೋಗಿಲು ಬಡಾವಣೆ ಮನೆಗಳ ತೆರವು ವಿಚಾರಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾದಗಿರಿಯಲ್ಲಿ ಮಾತನಾಡಿದ ಅವರು, ಸಿಎಂ ಡಿಸಿಎಂ ಈಗಾಗಲೇ ಇದರ ಬಗ್ಗೆ ಹೇಳಿದ್ದಾರೆ. ಆ ಜಾಗ ಯಾರದ್ದು ಅಂತ ನೋಡಬೇಕಾಗುತ್ತೆ. ಇದರ ಬಗ್ಗೆ ಚರ್ಚಿಸಲು ಮಹಾನಗರ ಪಾಲಿಕೆ ಇದೆ. ಮಾನವೀಯತೆ ದೃಷ್ಟಿಯಿಂದ ನ್ಯಾಯ ಒದಗಿಸುವ ಪ್ರಯತ್ನ ಮಾಡಬೇಕಾಗಿದೆ ಅಂತ ಹೇಳಿದರು.
ಹೇಳಬೇಕಾದ್ರೆ ಹೇಳಿದಾರೆ ಅದ್ರ ಬಗ್ಗೆ ಸಿ ಎಮ್ ಅವ್ರು ಹೇಳಿದ್ದಾರೆ, ಡಿ ಸಿ ಎಮ್ ಅವ್ರು ಹೇಳಿದ್ದಾರೆ.
ಇಲ್ಲ ಸರ್, ಅವ್ರು ನಿರಾಶ್ರಿತರಿಗೆ ಸೂರು ವ್ಯವಸ್ಥೆ.
ನೋಡಬೇಕಲ್ಲ, ಅದು ಲ್ಯಾಂಡ್ ಯಾರ್ದಿದೆ, ಕೊಡಲಿಕ್ಕೆ ಕೊಡಬೇಕಾ ಕೊಡಬಾರ್ದಾ ಅದೆಲ್ಲ ಚರ್ಚೆ ಮಾಡಲಿಕ್ಕೆ ಬಿ ಕ ಮಹಾನಗರ ಪಾಲಿಕೆ ಇದೆ, ಅವ್ರು ನೋಡ್ತಾರೆ.
ಹಾಂ ಸರ್. ಇಲ್ಲ ಸರ್, ಸರ್ಕಾರದಿಂದ ಸರ್ ಸಭೆ. ಹಾಂ ಸರ್.
ಯಾಕಂದ್ರೆ ನಮಗೆ ಗೊತ್ತಿಲ್ಲ ಅದು ಏನದು, ಯಾರು ಮಾಲಕರು, ಯಾಕೆ ತೆಗೆದ್ರು ಅಂತ.
ಹೌದು.
ಚರ್ಚೆ ಮಾಡಿ ಸ ನ್ಯಾಯ ಒದಗಿಸ್ಕೊಡೋಂಥ ಪ್ರಯತ್ನ ಮಾಡೋಣ.
ಅಂದ್ರೆ ನಿರಾಶ್ರಿತರಿಗೆ ಅಟ್ಲೀಸ್ಟ್ ಸರ್ಕಾರದಿಂದ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅಲ್ಲಿ ಯಾವುದೋ ಒಂದು ವಸತಿ ವ್ಯವಸ್ಥೆ, ಯಾಕಂದ್ರೆ ಬ ಇಲ್ಲ ಸರ್ಕಾರ ಬಡವರ ಪರ ಅಂತ.
ಅದು ವಿಚಾರ ಮಾಡಿ ನೋಡೋಣ, ಅದು ನೋಡ ನೋಡ್ಬೇಕು ಅವ್ರಿಗೂ, ಯಾಕಂದ್ರೆ ಮಾನವೀಯ ದೃಷ್ಟಿಯಿಂದ ಮಾಡಲೇಬೇಕಾಗ್ತದೆ.
ಹಾಂ ಸರ್.
ನೋಡೋಣ, ಯಾರು ಹೇಳಿರಬೇಕಾದ್ರೆ ಹೇಳಿದಾರೆ ಅದ್ರ ಬಗ್ಗೆ ಸಿ ಎಮ್ ಅವ್ರು ಹೇಳಿದ್ದಾರೆ, ಡಿ ಸಿ ಎಮ್ ಅವ್ರು ಹೇಳಿದ್ದಾರೆ.
ಇಲ್ಲ ಸರ್, ಅವ್ರು ನಿರಾಶ್ರಿತರಿಗೆ ಸೂರು ವ್ಯವಸ್ಥೆ.
ನೋಡಬೇಕಲ್ಲ, ಅದು ಲ್ಯಾಂಡ್ ಯಾರ್ದಿದೆ, ಕೊಡಲಿಕ್ಕೆ ಕೊಡಬೇಕಾ ಕೊಡಬಾರ್ದಾ ಅದೆಲ್ಲ ಚರ್ಚೆ ಮಾಡಲಿಕ್ಕೆ ಬಿ ಕ ಮಹಾನಗರ ಪಾಲಿಕೆ ಇದೆ, ಅವ್ರು ನೋಡ್ತಾರೆ.
ಹಾಂ ಸರ್. ಇಲ್ಲ ಸರ್, ಸರ್ಕಾರದಿಂದ ಸರ್ ಸಭೆ.
ಯಾಕಂದ್ರೆ ನಮಗೆ ಗೊತ್ತಿಲ್ಲ ಅದು ಏನದು, ಯಾರು ಮಾಲಕರು, ಯಾಕೆ ತೆಗೆದ್ರು ಅಂತ.
ಹೌದು.
ಚರ್ಚೆ ಮಾಡಿ ಸ ನ್ಯಾಯ ಒದಗಿಸ್ಕೊಡೋಂಥ ಪ್ರಯತ್ನ ಮಾಡೋಣ.
ಅಂದ್ರೆ ನಿರಾಶ್ರಿತರಿಗೆ ಅಟ್ಲೀಸ್ಟ್ ಸರ್ಕಾರದಿಂದ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅಲ್ಲಿ ಯಾವುದೋ ಒಂದು ವಸತಿ ವ್ಯವಸ್ಥೆ, ಯಾಕಂದ್ರೆ ಬ ಇಲ್ಲ ಸರ್ಕಾರ ಬಡವರ ಪರ ಅಂತ.
ಅದು ವಿಚಾರ ಮಾಡಿ ನೋಡೋಣ, ಅದು ನೋಡ ನೋಡ್ಬೇಕು ಅವ್ರಿಗೂ, ಯಾಕಂದ್ರೆ ಮಾನವೀಯ ದೃಷ್ಟಿಯಿಂದ ಮಾಡಲೇಬೇಕಾಗ್ತದೆ.
ಹಾಂ ಸರ್.
ನೋಡೋಣ, ಯಾರು ಹೇಳಿರಬೇಕಾದ್ರೆ ಹೇಳಿದಾರೆ ಅದ್ರ ಬಗ್ಗೆ ಸಿ ಎಮ್ ಅವ್ರು ಹೇಳಿದ್ದಾರೆ, ಡಿ ಸಿ ಎಮ್ ಅವ್ರು ಹೇಳಿದ್ದಾರೆ.
ಇಲ್ಲ ಸರ್, ಅವ್ರು ನಿರಾಶ್ರಿತರಿಗೆ ಸೂರು ವ್ಯವಸ್ಥೆ.
ನೋಡಬೇಕಲ್ಲ, ಅದು ಲ್ಯಾಂಡ್ ಯಾರ್ದಿದೆ, ಕೊಡಲಿಕ್ಕೆ ಕೊಡಬೇಕಾ ಕೊಡಬಾರ್ದಾ ಅದೆಲ್ಲ ಚರ್ಚೆ ಮಾಡಲಿಕ್ಕೆ ಬಿ ಕ ಮಹಾನಗರ ಪಾಲಿಕೆ ಇದೆ.
ಹಾಂ ಸರ್. ಇಲ್ಲ ಸರ್, ಸರ್ಕಾರದಿಂದ ಸರ್ ಸಭೆ.
ಕೋಗಿಲು ಲೇಔಟ್ನಲ್ಲಿ ಅಕ್ರಮ ಮನೆಗಳ ತೆರವು ವಿಚಾರಕ್ಕೆ ಚಿಕ್ಕಮಗಳೂರಲ್ಲಿ ಎಂಎಲ್ಸಿ ಸಿಟಿ ರವಿ ವಾಗ್ದಾಳಿ ನಡೆಸಿದ್ದಾರೆ. ಕೇರಳದ ಸಂಸದ ಇಲ್ಲಿ ಬಂದು ಪಾಠ ಹೇಳುವ ಅವಶ್ಯಕತೆ ಇಲ್ಲ. ರಾಜಕೀಯ ಸ್ವಾರ್ಥಕ್ಕಾಗಿ ಕನ್ನಡಿಗರ ಹಿತಾಸಕ್ತಿ ಒತ್ತಿ ಇಡಬೇಡಿ. ಕನ್ನಡಿಗರ ಹಿತಾಸಕ್ತಿ ಕಡೆಗಣಿಸಿದ್ರೆ ರಾಜ್ಯದ ಜನ ಸಹಿಸಲ್ಲ ಅಂತ ಸಿಎಂ ಡಿಸಿಎಂ ವಿರುದ್ಧ ಕಿಡಿ ಕೆಂಡ ಕಾರಿದ್ರು.
ಕೋಗಿಲೋ ಲೇಔಟ್ನಲ್ಲಿ ಅಕ್ರಮ ಒತ್ತುವರಿ ತೆರವು ಸಂಬಂಧ ಕೇರಳ ಸರ್ಕಾರ ಹಸ್ತಕ್ಷೇಪ ವಿಚಾರಕ್ಕೆ ಸಚಿವ ಭೈರತಿ ಸುರೇಶ್ ಆಕ್ರೋಶ ಹೊರಹಾಕಿದ್ದಾರೆ. ವಿಜಯನಗರದಲ್ಲಿ ಮಾತನಾಡಿರುವ ಸಚಿವರು, ಕೇರಳ ಸರ್ಕಾರಕ್ಕೆ ಅಷ್ಟು ಸಮಸ್ಯೆಗಳಿವೆ, ಅವರೇನು ನಮಗೆ ಹೇಳೋದು, ಯಾವುದೇ ರಾಜ್ಯದಿಂದ ಬಂದರೂ ನಮ್ಮವರು ಅನ್ನೋರು ಕನ್ನಡಿಗರು. ಸಮಸ್ಯೆ ಆದವರಿಗೆ ತಾತ್ಕಾಲಿಕ ವ್ಯವಸ್ಥೆ ಮಾಡಿದ್ದೇವೆ. ಕೇರಳ ಸರ್ಕಾರದಿಂದ ಪಾಠ ಕಲಿಯುವ ಅವಶ್ಯಕತೆ ನಮಗಿಲ್ಲ, we are stable ಅಂತ ಹೇಳಿದರು. ಬೆಂಗಳೂರಿನಲ್ಲಿ ಡ್ರಗ್ ಫ್ಯಾಕ್ಟರಿ ಪತ್ತೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ರಾಜಸ್ಥಾನದ ಬಿಸ್ನೆಸ್ ಮ್ಯಾನ್ಗಳು ಈ ಫ್ಯಾಕ್ಟರಿಯನ್ನ ನಡೆಸ್ತಾ ಇದ್ದು, ಬೆಳಗಾವಿಯ ಕೆಮಿಕಲ್ ಇಂಜಿನಿಯರ್ ಪ್ರಶಾಂತ್ ಪಾಟೀಲ್ ಜೊತೆ ಲಿಂಕ್ ಹೊಂದಿದ್ರು ಎನ್ನಲಾಗಿದೆ. ಈತ ಡ್ರಗ್ಸ್ ತಯಾರಿಸುವ ಫಾರ್ಮುಲಾ ಕೊಡ್ತಾ ಇದ್ದ. ಅದರಂತೆ ರಾಮ್ಲಾಲ್ ಬಿಷ್ಣೋಯ್ ಬೆಂಗಳೂರಿನ ಫ್ಯಾಕ್ಟರಿಯಲ್ಲಿ ಡ್ರಗ್ಸ್ ತಯಾರು ಮಾಡ್ತಿದ್ದ. ನಂತರ ಅಬ್ದುಲ್ ಎಂಬಾತ ಬೇರೆ ಕಡೆಗಳಿಗೆ ಅದನ್ನು ಸಪ್ಲೈ ಮಾಡ್ತಿದ್ದ ಬಗ್ಗೆ ಗೊತ್ತಾಗಿದೆ. ಪ್ರಕರಣದ ಕಿಂಗ್ ಪಿನ್ಗಳಾಗಿ ಪೊಲೀಸರು ಹುಡುಕಾಟ ಮುಂದುವರಿಸಿದ್ದಾರೆ. ಇನ್ನು ಮಹಾರಾಷ್ಟ್ರ ಪೊಲೀಸರ ಕಾರ್ಯಾಚರಣೆಗೆ ರಾಜ್ಯದ ಪೊಲೀಸರು ಕೂಡ ಸಾಥ್ ನೀಡಿದ್ದರು ಅಂತ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಮಾಹಿತಿ ನೀಡಿದ್ದಾರೆ. ದಾವಣಗೆರೆಯಲ್ಲಿ ಡ್ರಗ್ಸ್ ದಂಧೆ ಪತ್ತೆ ಹಚ್ಚಿರುವ ವಿದ್ಯಾನಗರ ಪೊಲೀಸರು ಕಾಂಗ್ರೆಸ್ ಮುಖಂಡ ಸೇರಿ ನಾಲ್ವರನ್ನ ಬಂಧಿಸಿದ್ದಾರೆ. ಕಾಂಗ್ರೆಸ್ ಮುಖಂಡ ಅನ್ವರ್ ಪಾಷಾ, ಪಾರಸ್ ಕೃಷ್ಣಮೂರ್ತಿ, ಮಂಜುನಾಥ್ ಧೋನಿ ಬಂಧಿತ ಆರೋಪಿಗಳು. ಡಿಸೆಂಬರ್ ಇಪ್ಪತ್ತೆರಡರಂದು ನಾಲ್ವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ರು. ಬಂಧಿತರಿಂದ ಹತ್ತು ಲಕ್ಷ ಮೌಲ್ಯದ ಎಂಡಿಎಂಎ, ಓಪಿಎಂ ಮಾದಕ ವಸ್ತು ಜಪ್ತಿ ಮಾಡಲಾಗಿತ್ತು. ಈಗ ಮತ್ತೆ ನಾಲ್ವರನ್ನ ಬಂಧಿಸಿದ್ದಾರೆ. ಈ ಸಂಬಂಧ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದ್ದ ಮೈಸೂರು ಗೋಲ್ಡ್ ರಾಬರಿ ಕೇಸ್ ಬಗ್ಗೆ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. Sky Gold and Diamond jewellery ಶಾಪ್ನಲ್ಲಿ ದರೋಡೆಗೆ ಹದಿನೈದು ದಿನಗಳಿಂದಲೂ ರಾಬರ್ಸ್ ಸಂಚು ರೂಪಿಸಿದ್ರು. ಹುಣಸೂರಿನ ಲಾಡ್ಜ್ನಲ್ಲೇ ತಂಗಿದ್ದ ದರೋಡೆಕೋರರು ಅಂಗಡಿಯ ಬಗ್ಗೆ ಇಂಚಿಂಚು ಮಾಹಿತಿ ಸಂಗ್ರಹಿಸಿದ್ರು. ಅಂಗಡಿ ಮಾಲೀಕ ರಶೀದ್ ದುಬೈ, ಕ್ಯಾಲಿಕಟ್ನಿಂದ ಚಿನ್ನಾಭರಣ ತರಿಸ್ತಾ ಇದ್ದ. ಈ ಆಭರಣಗಳಿಗೆ ಬಿಲ್ ಇಲ್ಲ ಅನ್ನೋದರ ಬಗ್ಗೆಯೂ ರಾಬರ್ಸ್ಗೆ ಮಾಹಿತಿ ಇತ್ತು. ರಶೀದ್ನ ವ್ಯವಹಾರದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡೇ ಕೃತ್ಯಕ್ಕೆ ಇಳಿದಿದ್ರು. ಅಂಗಡಿಗೆ ಸರಿಯಾದ ಸೆಕ್ಯೂರಿಟಿ ಕೂಡ ಇರಲಿಲ್ಲ ಅನ್ನೋದರ ಮಾಹಿತಿ ಸಿಕ್ಕಿದೆ. ಅಲ್ಲದೆ ಈ ಚಿನ್ನದ ಅಂಗಡಿಗೆ ಸರಿಯಾದ ಸೆಕ್ಯೂರಿಟಿ ಕೂಡ ಇರಲಿಲ್ಲ ಅನ್ನೋದು ತಿಳಿದು ಬಂದಿದೆ. ಮತ್ತೊಂದು ಆಯಾಮದಲ್ಲಿ ಅಂಗಡಿಯ ಬೆಳವಣಿಗೆ ಸಹಿಸದೆ ಅಸೂಯೆಯಿಂದ ದರೋಡೆ ಮಾಡಿಸಿರುವ ಅನುಮಾನವೂ ಮೂಡಿದ್ದು ಪೊಲೀಸರು ವಿಚಾರಣೆ ಮುಂದುವರಿಸಿದ್ದಾರೆ. ದರೋಡೆಕೋರರ ಬಂಧನಕ್ಕೆ ಐದು ತಂಡಗಳನ್ನು ರಚಿಸಿ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಹುಣಸೂರು ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ಎಚ್ ಸಿ ಮಹದೇವಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಈ ಪ್ರಕರಣದ ಬಗ್ಗೆ ಎಸ್ಪಿ ಬಳಿ ಮಾಹಿತಿ ಪಡೆದಿದ್ದೇನೆ. ಆರೋಪಿಗಳ ಸುಳಿವಿಗಾಗಿ ತನಿಖೆ ಮುಂದುವರೆದಿದೆ. ಕ್ರೈಂ ಪ್ರಕರಣ ಹೆಚ್ಚಾಗಿದೆ ಅಂತ ಹೇಳುವುದಕ್ಕಾಗಲ್ಲ ಅಂತ ಹೇಳಿದರು.
ಮೈಸೂರು ಬೆನ್ನಲ್ಲೇ ಬೆಳಗಾವಿಯಲ್ಲೂ ಕೆನರಾ ಬ್ಯಾಂಕ್ಗೆ ದರೋಡೆಕೋರರು ನುಗ್ಗಿ ಲೂಟಿಗೆ ಪ್ರಯತ್ನಿಸಿದ್ದಾರೆ. ಸವದತ್ತಿ ತಾಲೂಕಿನ ಮನವಳ್ಳಿ ಪಟ್ಟಣದಲ್ಲಿ ಬ್ಯಾಂಕ್ನ ಕಬ್ಬಿಣದ ಕಿಟಕಿ ಕಟ್ ಮಾಡಿ ಒಳಗೆ ನುಗ್ಗಿದ್ದಾರೆ. ಈ ವೇಳೆ ಸೈರನ್ ಸದ್ದಾಗ್ತಾ ಇದ್ದಂತೆ ಗಾಬರಿಗೊಂಡು ಎಸ್ಕೇಪ್ ಆಗಿದ್ದಾರೆ. D Y S P Chidambar Madivalar, C P I Suresh Bendegumbala ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಂಗಳೂರಿನ ಮಲ್ಲೇಶ್ವರಂ ಕೆನರಾ ಬ್ಯಾಂಕ್ನಲ್ಲಿ ಥೇಟ್ ಲಕ್ಕಿ ಭಾಸ್ಕರ್ ಸಿನಿಮಾ ಸ್ಟೈಲ್ನಲ್ಲೇ ಸೀನಿಯರ್ ಮ್ಯಾನೇಜರ್ ಕೋಟಿ ಕೋಟಿ ಪಂಗನಾಮ ಹಾಕಿದ್ದಾನೆ. ಗ್ರಾಹಕರ ಹೆಸರಲ್ಲಿ ಲೋನ್ ತೆಗೆದುಕೊಂಡು ಮೂರು ಕೋಟಿ ಲಪಟಾಯಿಸಿ ಪರಾರಿಯಾಗಿದ್ದಾನೆ. Canara bank senior manager Raghu ಇಪ್ಪತ್ತೊಂದು ಗ್ರಾಹಕರ ಹೆಸರಿನಲ್ಲಿ ಲೋನ್ ಪಡೆದು ಪರಾರಿಯಾಗಿದ್ದಾನೆ. ಮನೆಯಲ್ಲಿ ಕಷ್ಟ ಇದೆ, ನನ್ನ ಬಳಿ ಗೋಲ್ಡ್ ಇದೆ, ನಿಮ್ಮ ಹೆಸರಲ್ಲಿ ಲೋನ್ ತೆಗೆದುಕೊಳ್ತೇನೆ ಅಂತ ನಂಬಿಸಿ ಚಿನ್ನವನ್ನು ನೀಡದೆ ಗ್ರಾಹಕರ ಸಹಿ ಪಡೆದು ಹಣ ಪಡೆದುಕೊಂಡಿದ್ದ. ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಎಫ್ಐಆರ್ ದಾಖಲಾಗಿದೆ. ಪತಿ ಕುಟುಂಬಸ್ಥರು ವರದಕ್ಷಿಣೆ ಕಿರುಕುಳ ನೀಡಿ ಮಹಿಳೆಯನ್ನ ಕೊಂದಿರುವ ಆರೋಪ ಕೇಳಿಬಂದಿದೆ. ವಿಜಯಪುರ ನಗರದ ಗೌರಿಶಂಕರ ಬಡಾವಣೆಯಲ್ಲಿ ಘಟನೆ ನಡೆದಿದೆ. ಮೃತ ಸವಿತಾ ಕಳೆದ ಹತ್ತು ವರ್ಷಗಳ ಹಿಂದೆ ವೈದ್ಯ ಡಾಕ್ಟರ್ ರಾಜಶೇಖರ್ನ ಮದುವೆಯಾಗಿದ್ದಳು. ಆದರೆ ಮದುವೆ ಆಗಿದ ಮದುವೆ ಆದಾಗಿಂದಲೂ ಕೂಡ ಹಣ, ಚಿನ್ನ, ವರದಕ್ಷಿಣೆ ತೆಗೆದುಕೊಂಡು ಬಾ ಅಂತ ಗಂಡ ಮತ್ತು ಗಂಡನ ಮನೆಯವರು ಪೀಡಿಸ್ತಾ ಇದ್ರಂತೆ. ಇತ್ತೀಚೆಗೆ ಮತ್ತೆ ಜಗಳ ಆಗಿದ್ದು ಪತ್ನಿಯನ್ನ ವೈದ್ಯ ಪತಿ ಕತ್ತು ಹಿಸುಕಿ ಕೊಲೆ ಮಾಡಿರುವುದಾಗಿ ಮೃತಳ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಆರೋಪಿ ಡಾಕ್ಟರ್ ರಾಜಶೇಖರ್ ಶಿರ್ಷಾಡ್ ಹಾಗೂ ಆತನ ಕುಟುಂಬಸ್ಥರ ವಿರುದ್ಧ ವಿಜಯಪುರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪತ್ನಿಯ ಶೀಲಾ ಶಂಕಿಸಿ ವ್ಯಕ್ತಿಯೊಬ್ಬ ಲೈಸೆನ್ಸ್ ರಿವಾಲ್ವರ್ನಿಂದ ತಲೆಗೆ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಕಲಬುರಗಿ ನಗರದ ಶಿವಶಕ್ತಿ ನಗರದಲ್ಲಿ ಘಟನೆ ನಡೆದಿದೆ. ಮೂವತ್ತಾರು ವರ್ಷದ ಖಂಡೂರಾವ್ ದುವಳಜೈ ಮೃತ ಪತಿ. ಖಂಡೂರಾವ್ಗೆ ಪತ್ನಿ ಅಕ್ರಮ ಸಂಬಂಧ ಹೊಂದಿದ್ದಾಳೆ ಅನ್ನೋ ಅನುಮಾನ ಇತ್ತು. ಇದೇ ವಿಚಾರಕ್ಕೆ ಹಲವು ಬಾರಿ ದಂಪತಿ ನಡುವೆ ಜಗಳವೂ ಆಗಿದೆಯಂತೆ. ಈ ಬಗ್ಗೆ ಮೃತನ ಪತ್ನಿ ಪ್ರಿಯಾ ಮಾತನಾಡಿ, ನನ್ನ ಗಂಡ ಸೈಕೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದ. ಇತ್ತೀಚೆಗೆ ನನಗೆ ನಿದ್ರೆ ಮಾತ್ರೆ ಕೊಟ್ಟು ಸಾಯಿಸೋ ಪ್ಲಾನ್ ಮಾಡಿದ್ದ. ಭಯದಲ್ಲಿ ನಾವು ಮನೆ ಬಿಟ್ಟು ಹೋಗಿದ್ದೆವು. ನಂತರ ಸಾವಿನ ಸುದ್ದಿ ಗೊತ್ತಾಗಿ ಮನೆಗೆ ಬಂದು ನೋಡಿದಾಗ ಆಘಾತವಾಯಿತು ಅಂತ ಹೇಳಿದ್ದಾರೆ. ಚೌಕ್ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ಬೆಳಗಾವಿಯ ಬೈಲಹೊಂಗಲ ಪಟ್ಟಣದಲ್ಲಿ ಗಂಗಾ ಮತಸ್ಥರ ಸಂಘದ ಸಭೆ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿದೆ. ಈ ವೇಳೆ ಸಂಘದ ಮುಖಂಡ ಮಲ್ಲಪ್ಪ ಮುರುಗೋಡ್ ಗಾಳಿಯಲ್ಲಿ ಗುಂಡು ಹಾರಿಸಿದ ಆರೋಪ ಕೇಳಿಬಂದಿದೆ. ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸದಸ್ಯರ ಆಯ್ಕೆ ವಿಚಾರ ಕೋರ್ಟ್ನಲ್ಲಿರುವ ಹಿನ್ನೆಲೆ ಹೊಸ ಅಧ್ಯಕ್ಷರ ಆಯ್ಕೆಗೆ ಅವಕಾಶ ನೀಡಬಾರದು ಅಂತ ಠಾಣೆಗೆ ದೂರು ಸಲ್ಲಿಕೆಯಾಗಿದೆ. ಆದರೂ ಗಂಗಾ ಮತಸ್ಥ ಸಮಾಜದ ಮುಖಂಡ ಮಲ್ಲಪ್ಪ ಮರಗೋಡ್ ಮುರುಗೋಡ್ ನೇತೃತ್ವದಲ್ಲಿ ಸಭೆ ನಡೆಸಲಾಗಿದೆ. ಸಭೆಯ ವೇಳೆ ಎರಡು ಗುಂಪುಗಳ ನಡುವೆ ಗಲಾಟೆ ಜೋರಾಗಿತ್ತು. ಈ ಸಂದರ್ಭದಲ್ಲಿ ಮಲ್ಲಪ್ಪ ಮುರುಗೋಡ್ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ ಅಂತ ಶಿವು ಕೋಲಕಾರ್ ಆರೋಪಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆ ನಡೆಸಿದ್ದಾರೆ.
ಶಾಸಕ ಶರಣು ಸಲಗಾರ್ ಉದ್ಯಮಿಯಿಂದ ಲಕ್ಷ ಲಕ್ಷ ಸಾಲ ಪಡೆದು ಹಿಂದಿರುಗಿಸದೆ ಬೆದರಿಕೆ ಹಾಕಿರುವ ಆರೋಪ ಕೇಳಿ ಬಂದಿದೆ. ಉದ್ಯಮಿ ಸಂಜು ಕುಮಾರ್ ಸುಗುರೆ ಹೆಂಡತಿ ಹಾಗೂ ಶಾಸಕರ ನಡುವಿನ ಸಂಭಾಷಣೆ ಆಡಿಯೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ವೇಳೆ ನಾನು ತೊಂಬತ್ತೊಂಬತ್ತು ಲಕ್ಷ ಹಣವನ್ನು ಶಾಸಕರಿಗೆ ನೀಡಿದ್ದೆ. ಹಣ ಕೇಳಿದಾಗ ನನ್ನ ಹೆಂಡತಿ, ಮಗ ಹಾಗೂ ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ. ನಮಗೆ ಬದುಕುವುದಕ್ಕೆ ಆಗ್ತಿಲ್ಲ ಅಂತ guarantee news ಜೊತೆ ಉದ್ಯಮಿ ಸಂಜು ಕುಮಾರ್ ಸುಗುರೆ ಅಳಲನ್ನ ತೋಡಿಕೊಂಡಿದ್ದಾರೆ. ಅಪ್ರಾಪ್ತ ಬಾಲಕಿಗೆ ಅಶ್ಲೀಲ ಮೆಸೇಜ್ ಮಾಡಿದ್ದ ಯುವಕನಿಗೆ ಹಿಗ್ಗಾಮುಗ್ಗಾ ಥಳಿಸಿರುವ ಘಟನೆ ಶಿವಮೊಗ್ಗದ ಭದ್ರಾವತಿಯಲ್ಲಿ ನಡೆದಿದೆ. ಅರಳಹಳ್ಳಿ ಮೂಲದ ಅಬ್ದುಲ್ ಫರ್ಹಾನ್ ಮೇಲೆ ನಾಲ್ಕೈದು ಜನ ಯುವಕರ ಗುಂಪು ಹಲ್ಲೆ ನಡೆಸಿದ್ದಾರೆ. ಈ ಹಿಂದೆ ಅಪ್ರಾಪ್ತೆ ತಂಟೆಗೆ ಬರದಂತೆ ಎಚ್ಚರಿಕೆ ಕೊಟ್ಟಿದ್ರು, ಆತ ದಾರಿಗೆ ಬಂದಿರಲಿಲ್ಲ. ಪದೇ ಪದೇ ಮೆಸೇಜ್ ಮಾಡೋದು, ಫೋಟೋಗಳನ್ನು ಕಳುಹಿಸಿ ವಿಡಿಯೋ ಹಂಚಿಕೊಳ್ಳೋದು ಮಾಡಿದ್ದರಿಂದ ಅಬ್ದುಲ್ಗೆ ಥಳಿಸಲಾಗಿದೆ. ಹಲ್ಲೆಯ ದೃಶ್ಯ ಸ್ಥಳೀಯರ ಮೊಬೈಲ್ಗಳಲ್ಲಿ ಸೆರೆಯಾಗಿದ್ದು ಮೂವರನ್ನ ಪೊಲೀಸರು ಬಂಧಿಸಿದ್ದಾರೆ. ಇತ್ತ ಅಬ್ದುಲ್ ತಾಯಿ, ನನ್ನ ಮಗ ಯಾವುದೇ ತಪ್ಪು ಮಾಡಿಲ್ಲ, ಅವನ ಹೆಸರಲ್ಲಿ ಫೇಕ್ ಐಡಿ ಕ್ರಿಯೇಟ್ ಮಾಡಿದ್ದಾರೆ, ಯಾರೋ ಮೆಸೇಜ್ ಮಾಡಿದ್ದಾರೆ, ನನ್ನ ಮಗನ ಕೈ ಕಟ್ಟಾಗೋ ಹಾಗೆ ಹೊಡೆದಿದ್ದಾರೆ, ನಮಗೆ ನ್ಯಾಯ ಕೊಡಿಸಿ ಅಂತ ಪೊಲೀಸರ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ದಿನೇ ದಿನೇ ಹೆಚ್ಚಾಗಿದೆ. ನಿನ್ನೆ ರಾತ್ರಿ ಮಾರಕಾಸ್ತ್ರಗಳನ್ನು ಹಿಡಿದು ಪುಡಾರಿಗಳು ದಾಂಧಲೆ ನಡೆಸಿದ್ದಾರೆ. ಕಾರಿನ ಗ್ಲಾಸ್ ಒಡೆದು ಹತ್ತು ಜನರ ಗ್ಯಾಂಗ್ ದಾಳಿ ಮಾಡ್ತಿರೋ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಪುಡಿ ರೌಡಿಗಳ ಅಟ್ಟಹಾಸಕ್ಕೆ ಬೆಚ್ಚಿದ ಇಬ್ಬರು ಯುವಕರು ಕಾರಿನಿಂದ ಇಳಿದು ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದಾರೆ. ಬಶೀರ್ ಎಂಬಾತನ ಮನೆ ಹಾಗೂ ಪಾನ್ ಶಾಪ್ ಮೇಲೂ ಯುವಕರು ಡೆಡ್ಲಿ ಅಟ್ಯಾಕ್ ಮಾಡಿದ್ದಾರೆ. ಬನಶಂಕರಿ ಮೂರನೇ ಹಂತ ಕತ್ರಿಗುಪ್ಪೆ ಮುಖ್ಯ ರಸ್ತೆಯಲ್ಲಿ ಈ ಘಟನೆ ನಡೆದಿದ್ದು, ಕಿಡಿಗೇಡಿಗಳ ವಿರುದ್ಧ ಬನಶಂಕರಿ ಪೊಲೀಸರು ದೂರು ದಾಖಲಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಒಂಟಿ ವೃದ್ಧೆಯ ಮೇಲೆ ದುಷ್ಕರ್ಮಿಗಳು ದಾಳಿ ನಡೆಸಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ನಡಿಪಿ ನಾಯಕನಹಳ್ಳಿ ಗ್ರಾಮದಲ್ಲಿ ನಿನ್ನೆ ಮಧ್ಯರಾತ್ರಿ ಈ ಘಟನೆ ನಡೆದಿದೆ. ಎಪ್ಪತ್ತು ವರ್ಷದ ಸರಸ್ವತಮ್ಮ ಮನೆಯಲ್ಲಿ ಒಬ್ಬರೇ ಇದ್ದಾಗ ಅಪರಿಚಿತರು ಬಾಗಿಲು ಬಡಿದಿದ್ದಾರೆ. ಸರಸ್ವತಮ್ಮ ಬಾಗಿಲು ತೆರೀತಾ ಇದ್ದಂತೆ ಕಿಡಿಗೇಡಿಗಳು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಗಂಭೀರ ಗಾಯಗೊಂಡ ವೃದ್ಧೆಯನ್ನ ಬೆಂಗಳೂರು ಆಸ್ಪತ್ರೆಗೆ ರವಾನಿಸಲಾಗಿದೆ. ಹಳೆಯ ದ್ವೇಷದ ಹಿನ್ನೆಲೆ ಹಲ್ಲೆಯ ಶಂಕೆ ವ್ಯಕ್ತವಾಗಿದ್ದು, ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಿಗರೇಟ್ ಖರೀದಿ ವಿಚಾರಕ್ಕೆ ಕುಡುಕರು ಹೊಡೆದಾಡಿಕೊಂಡ ಘಟನೆ ಚಿಕ್ಕಮಗಳೂರಿನ ಅಕ್ಷಯ್ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ನಡೆದಿದೆ. ಎರಡು ಗುಂಪುಗಳ ನಡುವೆ ಸಿಗರೇಟ್ ವಿಚಾರಕ್ಕೆ ಮಾತಿನ ಚಕಮಕಿ ಆರಂಭ ಆಗಿತ್ತು. ಜಗಳ ತೀವ್ರಗೊಂಡು ಮುಗಿಹಳ್ಳಿ ನಿವಾಸಿ ಅನಿಲ್ ಕುಮಾರ್ ಎಂಬಾತನಿಗೆ ಚಾಕುವಿನಿಂದ ಇರಿದು ಗಾಯಗೊಳಿಸಲಾಗಿದೆ. ಗಾಯಾಳು ರಕ್ತ ಸಿಕ್ತರಾಗಿ ಕೆಳಗೆ ಬಿದ್ದಿದ್ದು, ಬಾರ್ನಲ್ಲಿದ್ದ ಗ್ರಾಹಕರು ಮತ್ತು ಸಿಬ್ಬಂದಿ ಆತಂಕಕ್ಕೀಡಾಗಿದ್ದಾರೆ. ಘಟನೆ ದೃಶ್ಯ ಬಾರ್ನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದ್ದು ಜನರಲ್ಲಿ ಆಕ್ರೋಶ ಮೂಡಿಸಿದೆ. ಸದ್ಯ ಆರೋಪಿ ಲಿಖಿತ್ ಎಂಬಾತನನ್ನ ಬಂಧಿಸಿ ತನಿಖೆ ಕೈಗೊಂಡಿದ್ದಾರೆ. ಈ ಸಂಬಂಧ ಚಿಕ್ಕಮಗಳೂರು ನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಅಥಣಿ ಸಾರಿಗೆ ಬಸ್ನ ಕಂಡಕ್ಟರ್ ಪ್ರಯಾಣಿಕರಿಂದ ಹಣ ಪಡೆದು ಟಿಕೆಟ್ ನೀಡದೆ ವಂಚಿಸಿ ಲಾಕ್ ಆಗಿದ್ದಾನೆ. ಬೆಳಗಾವಿ ಜಿಲ್ಲೆಯ ಅಥಣಿ ಸಾರಿಗೆ ಘಟಕದ ಬಸ್ನಲ್ಲಿ ಘಟನೆ ನಡೆದಿದೆ. ಬಸ್ ಕಂಡಕ್ಟರ್ ಪ್ರಯಾಣಿಕರ ಬಳಿ ಹಣ ಪಡೆದು ಟಿಕೆಟ್ ನೀಡದೆ ವಂಚಿಸಿದ್ದನ್ನ ಅದೇ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಮಹಿಳೆಯೊಬ್ಬರು ತಮ್ಮ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಜನರಿಗೆ ವಂಚನೆ ಮಾಡುತ್ತಿದ್ದ ಕಂಡಕ್ಟರ್ಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಯಾವಾಗ ಕೊಡ್ತೀರ ಹೇಳ್ರಿ? ನಾನೇ ಬರಂಗಿಲ್ಲ ಅಲ್ರಿ. ನೀವು ಟಿಕೆಟ್ ಕೊಡದೆ ಇರೋದು ನಿಮ್ ತಪ್ಪಲ್ರಿ. ಇವ್ರದು ಟಿಕೆಟ್ ಎಲ್ಲದ್ರಿ? ತೋರ್ಸ್ರಿ, ತೋರಿಸ್ರಿ. ಮಾಡಬಾರ್ದಲ್ರಿ ಇದು.
ಸ್ವತ್ತು ಹಸ್ತಾಂತರ ಸಮಾರಂಭದಲ್ಲಿ ಪೊಲೀಸರು ಕಳುವಾಗಿದ್ದ ವಸ್ತುಗಳನ್ನು ಮಾಲೀಕರಿಗೆ ಹಿಂದಿರುಗಿಸಿದ್ದಾರೆ. ಕೋಲಾರದಲ್ಲಿ ಒಂದು ವರ್ಷದಿಂದ ದಾಖಲಾಗಿದ್ದ ಇನ್ನೂರ ಮೂವತ್ತ್ಮೂರು ಪ್ರಕರಣಗಳನ್ನು ಭೇದಿಸಲಾಗಿದೆ. ಕಳುವು, ಸೈಬರ್ ಅಪರಾಧ, ವಾಹನಗಳು, ಕೋಟ್ಯಾಂತರ ಮೌಲ್ಯದ ವಸ್ತುಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದರು. ಈಗ ಒಂದು ಪಾಯಿಂಟ್ ಎಂಟುನೂರ ಹದಿಮೂರು ಕೆ ಜಿ ಚಿನ್ನ, ಅಂದರೆ ಒಂದು ಒಂದು ಕೆ ಜಿ ಎಂಟುನೂರ ಹದಿಮೂರು ಗ್ರಾಂ ಚಿನ್ನ, ಏಳು ಲಕ್ಷದ ಅರವತ್ತು ಅರವತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ನಗದು, ಒಂದು ಪಾಯಿಂಟ್ ಅಂದರೆ ಒಂದು ಸಾವಿರದ ನಾನ್ನೂರ ಇಪ್ಪತ್ತು ಕೆ ಜಿ ಗಂಧದ ತುಂಡುಗಳು, ಇಪ್ಪತ್ತೈದು ವಾಹನಗಳು, ನಾನ್ನೂರ ಅರವತ್ತೊಂದು ಮೊಬೈಲ್ಗಳು ವಾರಸುದಾರರಿಗೆ ಹಸ್ತಾಂತರಿಸಲಾಗಿದೆ. ಇದರ ಬಗ್ಗೆ ಮಾತನಾಡಿದ ಕಲಬುರಗಿ ಎಸ್ ಪಿ ನಿಖಿಲ್ ಬಿ, ಸಾರ್ವಜನಿಕರು ಪೊಲೀಸರೆಂದರೆ ಭಯ ಬಿಟ್ಟು ಮುಕ್ತವಾಗಿ ಸಹಕರಿಸಬೇಕು. ಸಾರ್ವಜನಿಕರಿಗೆ ತೊಂದರೆಯಾದರೆ ಪೊಲೀಸರು ಸದಾ ನಿಮ್ಮ ಸೇವೆಯಲ್ಲಿ ಇರ್ತಾರೆ ಅಂತ ಹೇಳಿದರು. ಸಕಲೇಶಪುರದ ಹಳೆ ಬಸ್ ನಿಲ್ದಾಣದ ಬಳಿ ರಸ್ತೆ ಬದಿ ಹಾಕಲಾಗಿದ್ದ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸಲಾಗಿದೆ. ಪಾದಾಚಾರಿಗಳ ಓಡಾಟಕ್ಕೆ ಅಡ್ಡಿಯಾಗಿದ್ದ ಅಂಗಡಿ ಮುಂಗಟ್ಟುಗಳನ್ನು ಹಾಸನ ಡಿಸಿ ಲತಾ ಕುಮಾರಿ ಸೂಚನೆ ಮೇರೆಗೆ ತೆರವುಗೊಳಿಸಲಾಗಿದೆ. ಅಂಗಡಿಗಳ ತೆರವಿನಿಂದ ಬೀದಿ ಬದಿ ವ್ಯಾಪಾರಿಗಳು ಕಂಗಾಲಾಗಿದ್ದು ಪರ್ಯಾಯ ಅಂಗಡಿ ವ್ಯವಸ್ಥೆ ಮಾಡಿಕೊಡುವಂತೆ ಒತ್ತಾಯಿಸಿದ್ದಾರೆ. ರಾಯಚೂರಿನ ರಿಮ್ಸ್ ಆಸ್ಪತ್ರೆ ಹೆಸರಿನಲ್ಲಿ ಬಡ ರೋಗಿಗಳಿಗೆ ವಂಚಿಸಿದ್ದ ಆರೋಪಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸರ್ಕಾರದಿಂದ ಶಸ್ತ್ರಚಿಕಿತ್ಸೆ ಮಾಡಿಕೊಂಡವರಿಗೆ ಹಣ ಕೊಡಿಸುವುದಾಗಿ ಹೇಳಿ ದಾಖಲೆಗಳು ಸಂಗ್ರಹಿಸುತ್ತಿದ್ದ ಗದಗ ಮೂಲದ Suresh Aadhaar card, voter I D, ration card, bank passbook ಸಂಗ್ರಹಿಸಿ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದ. ಅಷ್ಟಲ್ಲದೆ ಫೋನ್ಪೇ ಸ್ಕ್ಯಾನರ್ ಕಳುಹಿಸಿ ಹಣ ಹಾಕುವಂತೆ ರೋಗಿಗಳಿಗೆ ಒತ್ತಡ ಹಾಕ್ತಾ ಇದ್ದ. ಸತತ ಕಾರ್ಯಾಚರಣೆ ಮೂಲಕ ಆರೋಪಿಗಳನ್ನ ಸೈಬರ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಹೋಟೆಲ್ ಹೊತ್ತಿ ಉರಿದ ಘಟನೆ ವಿಜಯಪುರ ಜಿಲ್ಲೆ ಬಿಎಲ್ಡಿಇ ಬಳಿ ನಡೆದಿದೆ. ಬೆಂಕಿ ಕೆನ್ನಾಲಿಗೆಯಲ್ಲಿ ಕೃಷ್ಣ ಹೋಟೆಲ್ ಸುಟ್ಟು ಭಸ್ಮವಾಗಿದ್ದು, ಹೋಟೆಲ್ನಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸಂಪೂರ್ಣ ನಾಶ ಆಗಿವೆ. ಅಗ್ನಿ ಅವಘಡದಲ್ಲಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಇಬ್ಬರಿಗೆ ಗಾಯ ಆಗಿದ್ದು ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಘಟನೆಯ ಆದರ್ಶ ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಚಲಿಸುತ್ತಿದ್ದ ಕಾರಿನಲ್ಲಿ ಬೆಂಕಿ ಹೊತ್ತಿ ಉರಿದಿರುವ ಘಟನೆ ರಾಯಚೂರು ಜಿಲ್ಲೆ ಮರಕಂದಿನ್ನಿ ಹೊರವಲಯದ ಬಳಿ ನಡೆದಿದೆ. ಯಾದಗಿರಿ ಮೂಲದ ಚನ್ನವೀರ ಹಾಗೂ ಅಮರೇಶ್ಗೆ ಸೇರಿದ್ದ ಮಹೇಂದ್ರ ಕಾರಿನಲ್ಲಿ ಏಕಾಏಕಿ ಬೆಂಕಿ ಹೊತ್ತಿ ಧಗಧಗಿಸಿದೆ. ಕಾರು ಚಲಿಸುತ್ತಿದ್ದ ವೇಳೆ ದಟ್ಟವಾದ ಹೊಗೆ ಆವರಿಸಿಕೊಂಡ ಹಿನ್ನೆಲೆ ಕಾರ್ ಲಾಕ್ ಆಗಿದ್ದು, ಕಾರಿನ ಗ್ಲಾಸ್ ಒಡೆದು ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಾರಿನಿಂದ ಜಿಗಿದು ಹೊರಬಂದ ಚನ್ನವೀರ ಹಾಗೂ ಅಮರೇಶ್ಗೆ ಗಾಯಗೊಂಡಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ಘಟನೆಯ ಗಬ್ಬೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕ್ಷುಲ್ಲಕ ಕಾರಣಕ್ಕೆ ಪ್ರಯಾಣಿಕರ ಮೇಲೆ ಆಟೋ ಚಾಲಕ ಹಲ್ಲೆ ಮಾಡಿದ ಆರೋಪ ಕೇಳಿಬಂದಿದೆ. ತುಮಕೂರು ನಗರದ ರೇಣುಕಾ ವಿದ್ಯಾಪೀಠದ ಮುಂಭಾಗ ಘಟನೆ ನಡೆದಿದೆ. ಆಟೋ ಹತ್ತಿ ಬಳಿಕ ಇನ್ನೊಂದು ಆಟೋ ಹತ್ತಿದ್ದಕ್ಕೆ ಆಟೋ ಚಾಲಕ ಪ್ರಯಾಣಿಕರ ಮೇಲೆ ಹಲ್ಲೆ ಮುಂದಾಗಿದ್ದು, ಮಾತಿಗೆ ಮಾತು ಬೆಳೆದು ಗಲಾಟೆ ನಡೆದಿದೆ. ಬಳಿಕ ಬೇರೆ ಆಟೋಗೆ ಹತ್ತಿದ್ದ ಕುಟುಂಬವನ್ನ ಕೆಳಗಿಳಿಸಿ ಆಟೋ ಚಾಲಕ ಧಮಕಿ ಹಾಕಿದ್ದಾನೆ. ಅದಲ್ಲದೆ ಸ್ಥಳದಲ್ಲಿದ್ದ ಆಟೋ ಚಾಲಕರನ್ನ ಒಟ್ಟುಗೂಡಿಸಿಕೊಂಡು ಗಲಾಟೆ ಮಾಡಿ ಕುಟುಂಬ ಸದಸ್ಯರ ಮುಂದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಪುಂಡ ಆಟೋ ಡ್ರೈವರ್ ಪ್ರಯಾಣಿಕರ ಮೇಲೆ ಹಲ್ಲೆ ಮಾಡೋದನ್ನ ಸಾರ್ವಜನಿಕರು ಖಂಡಿಸಿ ಆಕ್ರೋಶ ಹೊರಹಾಕಿದ್ದಾರೆ. ದ್ವೇಷ ಭಾಷಣ ಕಾಯ್ದೆ ಹಾಗೂ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಕೊಲೆ ಅತ್ಯಾಚಾರ ಖಂಡಿಸಿ ಬಾಗಲಕೋಟೆಯಲ್ಲಿ ಬಿಜೆಪಿ ಬೃಹತ್ ಪ್ರತಿಭಟನೆ ನಡೆಸಿದೆ. ಮಾಜಿ ಶಾಸಕ ವೀರಣ್ಣ ಚರಂತಿ ಮಠ ನೇತೃತ್ವದ ಬಸವೇಶ್ವರ ಸರ್ಕಲ್ವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ಬಿಜೆಪಿ ಕಾರ್ಯಕರ್ತರು.